ಓ ನಮಸ್ಕಾರ ಮಾರಾಯರೆ. ಇದು ನಾಡಿದ್ದು ಎಳ್ಳು ಬೆಲ್ಲ ಬೀರುವಂಥ ಮಕರ ಸಂಕ್ರಾಂತಿ ಅಲ್ವಾ? ಅದಕ್ಕೆ ಎಳ್ಳು ಬೆಲ್ಲ ತಯಾರು ಮಾಡಲಿಕ್ಕೆ ಬೆಲ್ಲ ಎಲ್ಲ ಪೀಸ್ ಪೀಸ್ ಮಾಡಿಟ್ಟಿದ್ದೆ. ಹಾಗೆ ಇನ್ನು ಕೊಬ್ಬರಿದೆಲ್ಲ ಇದು ಮಾಡಬೇಕು, ನೆಲಗಡಲೆ ಮಾಡಬೇಕು, ಆಮೇಲೆ ನಾವು ಎಳ್ಳನ್ನು ಇದು ಮಾಡಬೇಕು. ಹೀಗೆ ಎಳ್ಳು ಬೆಲ್ಲವನ್ನು ನಾವು ಸಾಧಾರಣವಾಗಿ ಸಂಕ್ರಾಂತಿಯಲ್ಲಿ ಮನೆ ಮನೆಗೂ ಹಂಚುತ್ತೇವೆ. ಯಾಕೆ ಎಳ್ಳು ಬೆಲ್ಲ ಹಂಚಬೇಕು ಅಂದರೆ, ಎಳ್ಳು ಬೆಲ್ಲ ತಿನ್ನಿ ಒಳ್ಳೆ ಮಾತಾಡಿ ಅಂತ ಹೇಳ್ತಾರೆ. ನಮ್ಮ ಘಟ್ಟದ ಮೇಲಂತೂ ಎಳ್ಳು ಬೆಲ್ಲ ಬಂತು ಅಂತ ಹೇಳಿದರೆ ಮಕರ ಸಂಕ್ರಾಂತಿಯಲ್ಲಿ ಅದಕ್ಕೆ ಹಬ್ಬಕ್ಕೆ ಇರುವಂಥ ವೈಶಿಷ್ಟ್ಯ ಇದೆಯಲ್ಲ, ಅದನ್ನು ಹೇಳಲಿಕ್ಕೆ ಇಲ್ಲ. ಆಗ ಒಂದು ನಡೆಯುವಂಥ ಕಾರ್ಯಕ್ರಮಗಳು ಎಲ್ಲ ಈ ಇದರ ಕ ಕಟಾವಿನ ಕಾರ್ಯಕ್ರಮಗಳು ಮುಗ್ದಿರುತ್ತೆ. ಅದು ಮುಗಿದ ಮೇಲೆ ಅವನಿಗೆ, ರೈತನಿಗೆ ವಿಶ್ರಾಂತಿ ಅಲ್ವಾ? ಆ ವಿಶ್ರಾಂತಿ ಸಮಯದಲ್ಲಿ ಅವನು ಏನು ಮಾಡ್ತಾನೆ, ಎಲ್ಲ ಬಣವೆ ಕಟ್ಟಿ ಇದು ಮಾಡಿ ಅದನ್ನು ಹೊಡೆದು ಭತ್ತ ಮಾಡಿ ಭತ್ತದ ರಾಶಿ ಮಾಡಿರ್ತಾನೆ. ಆ ರಾಶಿಯ ಎದುರಿನಲ್ಲಿ ಅವನು ಒಂದು ಹಬ್ಬ ಆಚರಿಸೋದು. ಹಬ್ಬ ಅಂದರೆ ಎಂಥದ್ದು? ಸಂತೋಷವಾಗಿ ಕಾಲ ಕಳೆಯೋದು. ಮಕ್ಕಳು ಎಲ್ಲರೂ ಶೃಂಗಾರ ಮಾಡ್ಕೊಂಡು ಬರ್ತಾರೆ, ಬಗೆ ಬಗೆಯ ಡ್ರೆಸ್ಸನ್ನು ಹಾಕ್ಕೊಂಡು ಅಲ್ಲಿ ಬಂದು ಎಲ್ಲ ಇದು ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು, ರಾಶಿ ಪೂಜೆ ಅಂತಾರೆ, ಪೂಜೆ ಮಾಡಿ ಅನಂತರ ಏನು ಮಾಡ್ತಾರೆ ಅವರು, ಈ ಎಳ್ಳು ಬೆಲ್ಲ ಅಂತ ಹೇಳ್ತೇವಲ್ಲ, ಅದನ್ನು ತಯಾರು ಮಾಡಿ ಇಟ್ಕೊಂಡಿರ್ತಾರೆ. ಯಾಕೆ ಎಳ್ಳು ಬೆಲ್ಲ ತಿನ್ನಬೇಕು? ಇದು ಚಳಿಗಾಲ, ಮಕರ ಸಂಕ್ರಾಂತಿ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮರಗಟ್ಟಿಸುವಂತಹ ಚಳಿ ಇರುವಂತಹ ಒಂದು ಚಳಿಗಾಲ. ಯಾವ ಒಂದು ಹೂ ಕೂಡ ಈ ಕಾಲದಲ್ಲಿ ಆಗೋದಿಲ್ಲ, ಮೊಗ್ಗು ಅಲ್ಲಿಯೇ ಮುರುಟಿ ಹೋಗ್ತದೆ. ಈ ನಮ್ಮ ಕರಾವಳಿಯಲ್ಲಿ ತೊಂದರೆ ಇಲ್ಲ, ಆದರೆ ಘಟ್ಟದ ಮೇಲೆ ಬಹಳ ಚಳಿ, ಅದು ಮೈ ಕೊರೆಯುವ ಚಳಿ ಅಂತ ಹೇಳ್ತಾವಲ್ಲ, ಅದು ಏನು ಬೋನ್ ಮ್ಯಾರೋ ಅಂದರೆ ಎಲುಬಿನ ಆಳಕ್ಕೆ ಇಳಿದು ಕೊರೀತದೆ. ಆ ಒಂದು ಸಂದರ್ಭದಲ್ಲಿ ದೇಹ ಏನಾಗ್ತದೆ, ಇಡೀ ಕೊಕ್ಕೆ ಆಗ್ತದೆ, ಮರಗಟ್ಟಿ ಹೋಗ್ತದೆ ಅಂತ ಹೇಳ್ತಾರೆ. ಹಾಗೆ ಮರದ ಹಾಗೆ ಕೊಂಬೆ ಹಾಗೆ ಬಗ್ಗಿ ಹೋಗ್ತದೆ. ಅದರಿಂದಲೇ ಧನು ರಾಶಿ ಬಂದಾಗ ಏನು ಮಾಡಬೇಕು, ಆ ಒಂದು ಧನಸ್ಸಿನ ಹಾಗೆ ಅಂದರೆ ಬಿಲ್ಲಿನ ಆಕಾರದಲ್ಲಿ ಬಾಗುವಂತಹ ದೇಹವನ್ನು ಗಟ್ಟಿ ಮಾಡಬೇಕಾದ್ರೆ ಅದಕ್ಕೆ ಏನು ಬೇಕು, ನಾವು ಎಂಜಿನಿಗೆ ಕಾರಿಗೆ ಎಲ್ಲ ಆಯಿಲ್ ಹಾಕ್ತೇವೆ ಅಲ್ವಾ, ಎಂಜಿನ್ ಆಯಿಲ್ ಅಂತ ಹಾಕ್ತೇವಲ್ವಾ, ಹಾಗೆಯೇ ಇದಕ್ಕೆ ಎಣ್ಣೆ ಭರಿತವಾದಂತಹ ಕೆಲವು ಅಂಶ ಇರುವ ಕಾಳುಗಳು, ಅಡುಗೆಯ ಇದು ವಸ್ತುಗಳನ್ನು ಬಳಸ್ತೇವೆ. ಅದರಲ್ಲಿ ಮುಖ್ಯವಾಗಿ ಹಾಕುವಂಥದ್ದು ಎಳ್ಳು. ಎಳ್ಳಿನಲ್ಲಿ ಎಣ್ಣೆಯ ಅಂಶ ಇರ್ತದೆ. ನಂತರ ಹಾಕುವಂಥದ್ದು ನೆಲಗಡಲೆ. ನೆಲಗಡಲೆಯಲ್ಲೂ ಕೂಡ ಎಣ್ಣೆಯ ಅಂಶ ಇರ್ತದೆ. ಕೊಬ್ಬರಿ, ಆ ಕೊಬ್ಬರಿಯನ್ನು ಸಿಪ್ಪೆ, ಈ ಕೊಬ್ಬರಿ ಇದೆಲ್ಲ ಇದರದ್ದೆಲ್ಲ ಇನ್ನೀಗ ನಾನು ಸಿಪ್ಪೆ ತೆಗಿಬೇಕು, ಹೊರಗಡೆ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಸಣ್ಣ ಸಣ್ಣ ಈ ಬೆಲ್ಲದ ಹುಡಿ ಹಾಗೆಯೇ ಮಾಡಿದ ಹಾಗೆ ಇದನ್ನು ಕೂಡ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ತೇನೆ. ಪೀಸ್ಗಳನ್ನಾಗಿ ಮಾಡಿ ಆಮೇಲೆ ಅದ್ರ ಜೊತೆಗೆ ಎಳ್ಳನ್ನು ಹುರಿದು ನೆಲಗಡಲೆ ಆ ಸಿಪ್ಪೆ ಹುರಿದ ನೆಲಗಡಲೆ ಸಿಪ್ಪೆಯನ್ನು ತೆಗೆದು ಅದನ್ನು ಎಲ್ಲವನ್ನು ಒಟ್ಟು ಮಾಡ್ತೇವೆ. ಎಲ್ಲವನ್ನು ಒಟ್ಟು ಮಾಡಿ ಇತ್ತೀಚೆಗೆ ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ, ಆದರೆ ನಾವು ಸಂಪ್ರದಾಯ ಬಿಟ್ಟಿಲ್ಲ. ಯಾಕೆಂತ ಹೇಳಿದರೆ ಮಲೆನಾಡಿನಲ್ಲಿ ಎಲ್ಲವನ್ನು ಕೂಡ ನಾವೇ ಮಾಡಬೇಕು.
ಶುದ್ಧ ಆಹಾರ ತಿನ್ನಬೇಕು ಅನ್ನೋ ನಿಯಮ ಇಟ್ಟುಕೊಂಡವರು. ಈಗಿನ ಹಾಗೆ ಜಂಕ್ ಫುಡ್ ಅನ್ನುವಂಥದ್ದು ನಮ್ಮ ಮಲೆನಾಡಿನಲ್ಲಿ ಇಲ್ಲ. ಅಲ್ಲಿರುವುದೆಲ್ಲವೂ ಕೂಡ ಹೇಗೆ ಮಲೆನಾಡು ಪ್ರಕೃತಿ ದತ್ತವೋ ಹಾಗೆಯೇ ಪ್ರಕೃತಿಯಲ್ಲಿ ದೊರೆಯುವಂತಹ ಎಲ್ಲ ವಸ್ತುಗಳನ್ನು ಬಳಸಿ ಅವರು ಆಹಾರವನ್ನು ತಯಾರು ಮಾಡ್ತಾರೆ. ಹಾಗೆಯೇ ಎಳ್ಳು ಬೆಲ್ಲವನ್ನು ಮನೆ ಮನೆಗೆ ತಗೊಂಡೋಗಿ ಹಂಚ್ತಾರೆ. ಹಂಚುವಾಗ ಹೇಳುವ ಮಾತು ನಾನಾಗ ಹೇಳಿದ್ನಲ್ಲ, ಎಳ್ಳು ಬೆಲ್ಲ ತಿನ್ನಿರಿ, ಒಳ್ಳೆ ಮಾತನಾಡಿರಿ. ಎಂತಹ ಒಳ್ಳೆಯ ಸಂದೇಶ ಕೊಡ್ತಾ ಇದೆ ಅಲ್ಲ ಸಮಾಜಕ್ಕೆ ಈ ಮಾತು. ಎಳ್ಳು ಬೆಲ್ಲ ತಿನ್ನಬೇಕು, ಬೇರೆಯವರಿಗೆ ಒಳ್ಳೆ ಮಾತಾಡಬೇಕು, ಯಾವತ್ತೂ ಕೂಡ ಕೆಟ್ಟ ಮಾತಾಡಬಾರ್ದು ಅನ್ನೋ ಒಂದು ಧ್ಯೇಯವನ್ನು ಇಟ್ಟುಕೊಂಡಂತಹ ಭಾರತೀಯ ಸಂಸ್ಕೃತಿ ನಮ್ಮದು. ನಂತರ ಏನು ಮಾಡ್ತಾರೆ, ಎಳ್ಳು ಬೆಲ್ಲ ಎಲ್ಲವನ್ನು ಹಂಚುವುದರ ಜೊತೆಗೆ ಎಲ್ಲ ಹೆಣ್ಣು ಮಕ್ಕಳು ಚಂದ ಚಂದ ಸೀರೆ ಉಟ್ಟುಕೊಂಡು ಎಲ್ಲ ಜಡೆಗೆಲ್ಲ ಹೂವಿನ ಒಂದು ಅಲಂಕಾರವನ್ನು ಮಾಡಿಕೊಂಡು ಡ್ಯಾನ್ಸ್ ಮಾಡ್ತಾರೆ, ನೃತ್ಯ ಮಾಡ್ತಾರೆ. ಆ ಒಂದು ಸುಗ್ಗಿ ಕುಣಿತ ಬಹಳ ಚಂದ ನೋಡಲಿಕ್ಕೆ. ಅಂತಹ ಒಂದು ಸಂಭ್ರಮದ ಸುಗ್ಗಿಯ ಕಾಲ ಇದು. ಅಂದರೆ ಈ ಮಕರ ಸಂಕ್ರಾಂತಿ ನಾಡಿದ್ದು ಎಪ್ ಹದ್ ಬರ್ತದಲ್ಲ ಹದಿನಾಲ್ಕಕ್ಕೆ, ಜನವರಿ ಹದಿನಾಲ್ಕಕ್ಕೆ ಮಕರ ಸಂಕ್ರಾಂತಿ. ಆ ಧನು ಮಾಸ ಹೋಗಿ ಮಕರ ಮಾಸ ಬರುವಂಥ ಆ ಸಂದರ್ಭವನ್ನು ಮಕರ ಸಂಕ್ರಾಂತಿ ಅಂತ ಹೇಳ್ತೇವೆ. ಅಂತಹ ಒಳ್ಳೆಯ ಶುಭ ದಿನ ತಿನ್ನಲಿಕ್ಕೆ ಎಳ್ಳು ಬೆಲ್ಲವನ್ನು ನಾವು ಮಾಡ್ತಾ ಇದ್ದೇನೆ. ನೀವು ಬನ್ನಿ, ನೀವು ಬಂದರೆ ನಿಮಗೂ ಕೂಡ ಎಳ್ಳು ಬೆಲ್ಲ ಕೊಡ್ತೀನಿ, ಹಾಗೆ ನೀವು ಕೂಡ ಒಳ್ಳೆ ಮಾತಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಅದು ದೀಪಾವಳಿ ಇದು.